ಮಳೆಗಾಲ ಶುರುವಾದರೆ ಸಾಕು ಗುತ್ತೂರಿನಲ್ಲಿ ಹೆಣ ಹೂಳಲು ಹೆಣಗಾಟ. ಹೌದು ವೀಕ್ಷಕರೇ, ಮಧ್ಯ ಕರ್ನಾಟಕದ ದಕ್ಷಿಣ ಕಾಶಿ ಎಂದೇ ಹೆಸರಾಗಿದೆ ಹರಿಹರ. ನಗರಸಭೆ ವ್ಯಾಪ್ತಿಗೆ ಒಳಪಡುವ ಗುತ್ತೂರು ಗ್ರಾಮದಲ್ಲಿ ಸತ್ತವರನ್ನ ಹೂಳುವುದಕ್ಕಾಗಿ ಪರದಾಡುತ್ತಿರುವ ವಿಪರ್ಯಾಸ ಬಂದಿದೆ. ಅಂತ್ಯ ಸಂಸ್ಕಾರಕ್ಕೆ ಬಂದ ಬಂಧುಗಳು, ಗ್ರಾಮಸ್ಥರು ಇಲ್ಲಿನ ಪರಿಸ್ಥಿತಿಯಿಂದ ಬೇಸತ್ತು ನಗರಸಭೆಗೆ ಹಿಡಿಶಾಪ ಹಾಕುತ್ತಿರುವ ದೃಶ್ಯ ಸಾಮಾನ್ಯವಾಗಿದೆ. ಗ್ರಾಮದ 65 ವರ್ಷ ವಯಸ್ಸಿನ ದಲಿತ ಮುಖಂಡ, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ, ಮಾದಿಗ ಸಮಾಜದ ಮುಖಂಡ ಅಂಜಿನಪ್ಪನವರ ಅಂತ್ಯಕ್ರಿಯೆಗೆ ಬಂಧುಗಳು ಹೊಲಗದ್ದೆಗಳ ಕೆಸರಲ್ಲಿ ಎದ್ದು ಬಿದ್ದು ಸಾಗುತ್ತಿರುವುದು ನಿಜಕ್ಕೂ ಬೇಸರ ಉಂಟು ಮಾಡ್ತಿದೆ. ಅನ್ನಪ್ಪ ಜೇರ್ ಇಲ್ಲಿನ ಪರಿಸ್ಥಿತಿ ಕುರಿತು ಮಾತನಾಡಿ, ಗುತ್ತೂರು ದಲಿತ ಜನಾಂಗಕ್ಕೆ ರುದ್ರಭೂಮಿ ಒದಗಿಸಿಕೊಡಿ ಎಂದು ರಾಜ್ಯಪಾಲರು, ಮುಖ್ಯಮಂತ್ರಿಗಳು, ಜಿಲ್ಲಾಧಿಕಾರಿಗಳು, ತಹಸೀಲ್ದಾರ್, ನಗರಸಭೆ ಆಯುಕ್ತರಿಗೆ ಪತ್ರಗಳ ಮುಖೇನ ಮನವಿ ಮಾಡಿಕೊಂಡು ಒಂದು ವರ್ಷದಿಂದ ಅಲೆದಾಡುತ್ತಿದ್ದೇವೆ. ಅಧಿಕಾರಿಗಳು ಕುಂಟ ನೆಪಗಳನ್ನು ಹೇಳ್ಕೊಂಡು ಸಮಯ ಕಳೆಯುತ್ತಿದ್ದಾರೆ ಹೊರತು ಈ ಸಮಸ್ಯೆಗೆ ಮುಕ್ತಿ ಯಾವಾಗ ಎನ್ನುವುದನ್ನು ಮಾತ್ರ ಹೇಳ್ತಿಲ್ಲ. ಈಗಲಾದರೂ ಮಾನ್ಯ ಜನಪ್ರತಿನಿಧಿಗಳು, ಜಿಲ್ಲಾಧಿಕಾರಿಗಳು, ತಾಲೂಕು ದಂಡಾಧಿಕಾರಿಗಳು, ಪೌರ ಆಯುಕ್ತರು ಇತ್ತ ಕಡೆ ಗಮನ ಹರಿಸಿ ನೊಂದವರ ಬಾಳಿಗೆ ಬೆಳಕಾಗಲಿ, ರುದ್ರಭೂಮಿ ನೀಡುವ ನಿಟ್ಟಿನಲ್ಲಿ ಹೆಜ್ಜೆ ಇಡಲಿ. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.